ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಕೀ ಇವೆಂಟ್ಸ್ ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ವಾರ ಕೂಡ one of the busiest week ಅಂತ ಹೇಳ್ಬೋದು. ಹಲವಾರು ಇವೆಂಟ್ಸ್ ಗಳಿದೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ. ಈ ಎಲ್ಲ ಇವೆಂಟ್ಗಳು ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ನೋಡೋಣ ಅವು ಯಾವ್ಯಾವು ಅಂತ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ವ್ಯೂ ಮಾಡೋದಾದ್ರೆ 5 ಡೇಸ್ ಅಲ್ಲಿ ನೋಡಬಹುದು, 1.84% ಡೌನ್ ಫಾಲ್ ಕಂಡು ಬಂದಿದೆ. ಕಂಟಿನ್ಯೂಸ್ ಡೌನ್ ಫಾಲ್ ಇದೆ. ಎಲ್ಲೂ ಕೂಡ ರಿಕವರ್ ಆಗುವಂತ ಲಕ್ಷಣ ತೋರಿಸ್ಲೇ ಇಲ್ಲ. ಇಲ್ಲಿ ಸ್ವಲ್ಪ ಬೌನ್ಸ್ ಮಾಡ್ತು, ನಂತರ ಡೌನ್ ಆಯ್ತು. ಓವರ್ ಆಲ್ 1.84% ಡೌನ್ ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದರೆ ಲಾಸ್ಟ್ 5 ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ 2.32% ಡೌನ್ ಫಾಲ್ ಕಂಡು ಬಂದಿದೆ. ಕಂಟಿನ್ಯೂಸ್ ಡೌನ್ ಫಾಲ್ ಕಳೆದ ವಾರ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಸದ್ಯದ ಮಟ್ಟಿಗೆ ನಮ್ಮ ಮಾರ್ಕೆಟ್ ನ ಸೆಂಟಿಮೆಂಟ್ ಅಂತೂ ನೆಗೆಟಿವ್ ಇದೆ ಅಂತ ಹೇಳ್ಬೋದು ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಹಾಗೆ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ 125 ಪಾಯಿಂಟ್ಸ್ ಅಥವಾ 0.32% ಪಾಸಿಟಿವ್ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ಕಂಡು ಬಂದಿದೆ. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಲ್ಲಂತೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅರೌಂಡ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಳೆದ ವಾರ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಮ್ಮ ಮಾರ್ಕೆಟ್ ಅಲ್ಲಿ 2% ಹತ್ತತ್ರ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಎಕ್ಸಾಕ್ಟ್ ಆಪೋಸಿಟ್ ಆಗಿ ನಮ್ಮ ಮಾರ್ಕೆಟ್ ಅಂಡ್ ಅಮೆರಿಕನ್ ಮಾರ್ಕೆಟ್ ಹೋಗ್ತಾ ಇದಾವೆ ಅಂತ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ಮೇಲೆ. ಸೊ ನಂತರ ನಾಸ್ಡಾಕ್ ಅಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 132 ಪಾಯಿಂಟ್ಸ್ ಅಥವಾ 0.82% ಪಾಸಿಟಿವ್ ಅಲ್ಲಿ ನಾಸ್ಡಾಕ್ ಕೂಡ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಮೆರಿಕನ್ ಮಾರ್ಕೆಟ್ ಸೆಂಟಿಮೆಂಟ್ ಅನ್ನು ನೋಡಿದ್ರೆ ಖಂಡಿತ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇದೆ. ಅದಕ್ಕೆ ಕಾರಣ ಕೂಡ ಗೊತ್ತಿದೆ ನಿಮ್ಗೆ ಈಗಾಗಲೇ. ಸೊ ನೋಡೋಣ ಈ ವಾರ ಯಾವೆಲ್ಲ ಇವೆಂಟ್ಗಳು ಇದ್ದಾವೆ ಅಂತ. ಸೊ ಮೊದಲನೇದಾಗಿ ಅಮೆರಿಕದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿದೆ ಈ ವಾರ. ಸೊ ಡೇಟಾನ ನಾವು ನೋಡೋದಾದ್ರೆ ನೋಡಬಹುದು, ಮೇ 15, 15ನೇ ತಾರೀಕು ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗ್ತಾ ಇದೆ. ಎಸ್ಟಿಮೇಷನ್ಸ್ ನೋಡಬಹುದು, 0.4% ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇದೆ. ಇದು ಯಾವ ಪ್ರಮಾಣದಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಜೊತೆಗೆ ಅಮೆರಿಕದ ಇನ್ಫ್ಲೇಷನ್ ಡೇಟಾ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಸೊ ನಿಮಗೆ ಗೊತ್ತಿದೆ, ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಎಸ್ಪೆಷಲಿ ರೇಟ್ ಕಟ್ಸ್ ಆಗಬೇಕು ಅಂತಂದ್ರೆ ಇಲ್ಲಿ ಫೋರ್ಕಾಸ್ಟ್ ಗಿಂತ ಕಡಿಮೆ ಬರಲೇಬೇಕು. ಇನ್ ಕೇಸ್ ಏನಾದ್ರೂ ಫೋರ್ಕಾಸ್ಟ್ ಗಿಂತ ಜಾಸ್ತಿ ಬಂದ್ರೆ ಅದು ಸ್ಟ್ರೈಟ್ ಅವೇ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಮಾರ್ಕೆಟ್ ಮೇಲೆ. ಹಾಗಾಗಿ 15ನೇ ತಾರೀಕು ಅಮೆರಿಕದಿಂದ ಬರುವಂತ ನ್ಯೂಸ್ ಮೇಲೆ ಗಮನ ಇಡಬೇಕಾಗುತ್ತೆ. ಸೊ ನೋಡೋಣ ಯಾವ ಪ್ರಮಾಣದಲ್ಲಿ ಬರುತ್ತೆ ಅಂತ. ಕಡಿಮೆ ಪ್ರಮಾಣದಲ್ಲಿ ಬಂದ್ರೆ, ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದ್ರೆ ಖಂಡಿತ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ ಮಾರ್ಕೆಟ್ ಮೇಲೆ. ಸೊ ನಂತರ ನಮ್ಮ ಇಂಡಿಯಾಗೆ ಬಂದ್ರೆ ಜನರಲ್ ಎಲೆಕ್ಷನ್ಸ್ ನಡೀತಾ ಇದೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಅದೇ ಕಾರಣಕ್ಕೆ ಹಲವಾರು ನ್ಯೂಸ್ಗಳು ಬರ್ತಾ ಇರ್ತವೆ, ಹಲವಾರು ಎಕ್ಸ್ಪೆಕ್ಟೇಷನ್ಸ್ಗಳು ಬರ್ತಾ ಇರುತ್ತೆ. ಇಮಿಡಿಯೇಟ್ಲಿ ಮಾರ್ಕೆಟ್ ಕೂಡ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಮಾಡ್ತಾ ಇರುತ್ತೆ. ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದೀವಿ ಈಗಾಗಲೇ, ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇತ್ತು ಅಂತ. ಜೊತೆಗೆ ನಾಳೆ ಫೇಸ್ 4 ಎಲೆಕ್ಷನ್ಸ್ ನಡೀತಾ ಇದೆ. 96 ಸೀಟ್ಗಳಿಗೆ ನಾಳೆ ಎಲೆಕ್ಷನ್ ನಡೆಯುತ್ತೆ. ಸೊ ಈ ಕಾರಣಕ್ಕೂ ಕೂಡ ಮಾರ್ಕೆಟ್ ರಿಯಾಕ್ಷನ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಎಸ್ಪೆಷಲಿ ನಾಡಿದ್ದು ವೋಟರ್ ಟರ್ನ್ ಔಟ್ ಎಷ್ಟಾಗುತ್ತೆ ಅನ್ನೋ ನ್ಯೂಸ್ ಬಂದ ಮೇಲೆ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ.
ಮಂಗಳವಾರ, ಬುಧವಾರ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಜೊತೆಗೆ ರಾಜಕೀಯ ಕೆಸರೆರಚಾಟಗಳು ಪ್ರತಿದಿನ ಕೂಡ ನಡೀತಾನೆ ಇರುತ್ತೆ. ಅದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇರುತ್ತೆ ಮಾರ್ಕೆಟ್ ಮೇಲೆ. ನೆಗೆಟಿವ್ ಆಗ್ಬೋದು ಅಥವಾ ಪಾಸಿಟಿವ್ ಆಗ್ಬೋದು ಅಥವಾ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ. ಅದ್ರ ಮೇಲೂ ಕೂಡ ಗಮನ ಇಡಬೇಕಾಗುತ್ತೆ. ಜೊತೆ ನಾಳೆ ನಾಲ್ಕನೇ ಹಂತದ ಚುನಾವಣೆ ಇದೆ, ಇದ್ರ ಮೇಲೂ ಗಮನ ಇರಲಿ. ನೆಕ್ಸ್ಟ್ ನಾಳೆ ಇರುವಂತ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಮ್ಮ CPI data release ಆಗೋದಿದೆ. ಅಂದ್ರೆ ಇನ್ಫ್ಲೇಷನ್ ಡೇಟಾ. ಇನ್ಫ್ಲೇಷನ್ ಡೇಟಾ date ನೋಡಬಹುದು, ಮೇ 13 ಸಂಜೆ ರಿಲೀಸ್ ಆಗುತ್ತೆ. ಇದಕ್ಕೆ ರಿಯಾಕ್ಷನ್ ನಮಗೆ ಮಂಗಳವಾರ ನೋಡ್ಲಿಕ್ಕೆ ಸಿಗುತ್ತೆ. ಎಸ್ಟಿಮೇಷನ್ಸ್ ನೋಡಬಹುದು, 4.8% ಇದೆ ಎಸ್ಟಿಮೇಷನ್. ಯಾವ ಪ್ರಮಾಣದಲ್ಲಿ ಬರುತ್ತೆ ನೋಡ್ಬೇಕಾಗುತ್ತೆ. ಲಾಸ್ಟ್ ಮಂತ್ ಚೆನ್ನಾಗಿತ್ತು, 4.91 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 4.85%. ಈಗ 4.8 ಎಸ್ಟಿಮೇಷನ್ಸ್ ಇದೆ. ನೋಡೋಣ ಯಾವ ಪ್ರಮಾಣದಲ್ಲಿ ಬರುತ್ತೆ ಅಂತ. ಇಲ್ಲೇನಾದ್ರೂ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದ್ರೆ ಅಬ್ವಿಯಸ್ಲಿ ಅದು ಪಾಸಿಟಿವ್ ನ್ಯೂಸ್ ಆಗುತ್ತೆ ಮಾರ್ಕೆಟ್ಗೆ. ಸೊ ನಾಳೆ ಇದ್ರ ಮೇಲೆ ಕೂಡ ಗಮನ ಇರಲಿ, ಯಾವ ರೀತಿ ಬರುತ್ತೆ ಅಂತ. ಸೊ ನಂತರ ಇನ್ನ ನಮ್ಮ ಮಾರ್ಕೆಟ್ ಅಲ್ಲಿ ದೊಡ್ಡ ಸದ್ದು ಮಾಡ್ತಾ ಇರೋದು Q4 results. ಈ ವಾರ ಕೂಡ ಹಲವಾರು ಕಂಪನಿಗಳ ರಿಸಲ್ಟ್ಸ್ ಬರೋದಿದೆ. ನೋಡಬಹುದು, ನಾಳೆ BEML ನ ರಿಸಲ್ಟ್ ಇದೆ, EKI energy result ಇದೆ, AB capital, Manorama, Aarti pharma, ಹಾಗೆ ಬಾಲಕೃಷ್ಣ ಇಂಡಸ್ಟ್ರಿ, ಸೆರಾ, ಈಥೋಸ್ ನ ರಿಸಲ್ಟ್ ಇದೆ ಈ ವಾರ, ಐನಾಕ್ಸ್ ಇಂಡಿಯಾ, ಜಿಂದಾಲ್ ಸ್ಟೀಲ್ ರಿಸಲ್ಟ್ ಇದೆ. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಲಿಸ್ಟ್ ಅನ್ನ ಓದ್ತಾ ಹೋದ್ರೆ ತುಂಬಾ ದೊಡ್ಡ ಲಿಸ್ಟ್ ಇದೆ ಅಂತಾನೆ ಹೇಳ್ಬೋದು. ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ನಾವು ನೋಡಬಹುದು, ಕೆಲವು ಕಂಪನಿಗಳು ಮ್ಯಾನ್ ಇನ್ಫ್ರಾ, IOLCP, Patanjali result ಇದೆ, ರಾಡಿಕೋ ಖೈತಾನ್, ಸೈಮೆನ್ಸ್ ನ ರಿಸಲ್ಟ್ ಇದೆ 14ನೇ ತಾರೀಕು, ಡಿಕ್ಸಾನ್ ಟೆಕ್ನಾಲಜೀಸ್ ರಿಸಲ್ಟ್ ಇದೆ 15ನೇ ತಾರೀಕು, IEX result ಇದೆ 15ಕ್ಕೆ, ಜ್ಯೋತಿ ಲ್ಯಾಬ್ಸ್, NCC, PFC result ಇದೆ 15ಕ್ಕೆ, ಪಾರದೀಪ್ ಫಾಸ್ಫೇಟ್ಸ್ ಇದೆ, ತೀತಾಗರ್ ವ್ಯಾಗನ್ಸ್ ಇದೆ, ಟ್ರೈಡೆಂಟ್ ನ ರಿಸಲ್ಟ್ ಇದೆ 15ನೇ ತಾರೀಕು. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳ ಕಡೆ ಕೂಡ ನಿಮ್ಮ ಗಮನ ಇರಲಿ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ಮಿಸ್ ಮಾಡದೆ ನೋಡಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಪನಿಗಳಲ್ಲಿ ಬಂದಿದೆ ಅಂತ. ಸೊ ಎಲ್ಲ ಕಂಪನಿಗಳ ಮೇಲೆ ಗಮನ ಇರಲಿ ಈ ವಾರ. ಇವುಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಜೊತೆಗೆ ಆ ಪರ್ಟಿಕ್ಯುಲರ್ ಸ್ಟಾಕ್ ಗಳಲ್ಲೂ ಕೂಡ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ, ನೆಗೆಟಿವ್ ಇರ್ಬೋದು ಅಥವಾ ಪಾಸಿಟಿವ್ ಇರ್ಬೋದು. ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. Next crude oil. Crude oil ಕಡೆ ಬಂದ್ರೆ ಸದ್ಯದ ಮಟ್ಟಿಗೆ ಕ್ರೂಡ್ ಆಯಿಲ್ 82, 83 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಖಂಡಿತ ಇದು ಒಳ್ಳೆ ಪಾಯಿಂಟ್. ಮೊನ್ನೆ ತಾನೇ ನಾವು ನೋಡಿದ್ವಿ, ಅರೌಂಡ್ 90ರವರೆಗೂ ಹೋಗಿತ್ತು. ಮತ್ತೆ ವಾಪಸ್ ಬಂದು 82, 83 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇದ್ರ ಕಡೆ ಕೂಡ ಗಮನ ಇರಲಿ. ಆಸ್ ಆಫ್ now ಅಂತ ನೆಗೆಟಿವ್ ನ್ಯೂಸ್ ಏನಿಲ್ಲ ಕ್ರೂಡ್ ಕಡೆಯಿಂದ. ಬಟ್ ನಿಮಗೆ ಗೊತ್ತಿದೆ, ಮಿಡ್ಲ್ ಈಸ್ಟ್ ಅಲ್ಲಿ ಯಾವಾಗ ಬೇಕಾದ್ರೂ ಟೆನ್ಷನ್ ಅರೈಸ್ ಆಗ್ಬೋದು. ಅಂತ ಸಮಯದಲ್ಲಿ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಇಲ್ಲಿ ಬರುತ್ತೆ. ಹಾಗಾಗಿ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ನಂತರ FIS, DIS activities ಕಡೆ ಬಂದ್ರೆ FIS ಅಂತೂ ಕಂಟಿನ್ಯೂಸ್ ಆಗಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡ್ತಾನೆ ಇದ್ದಾರೆ. ಇಲ್ಲಿವರೆಗೂ ನೋಡಬಹುದು, ಆಲ್ಮೋಸ್ಟ್ 25,000 crores net selling ಅನ್ನ ಮಾಡಿದ್ದಾರೆ. DIS ಕಡೆಯಿಂದ 19,400 ಕೋಟಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಸೊ ಮೇ ಬಿ ಈ ತಿಂಗಳು ಪೂರ್ತಿ FIS net selling ಅನ್ನೇ ಮಾಡುವಂತ ಲಕ್ಷಣಗಳು ಕಾಣ್ತಾ ಇದೆ. ಬಟ್ ನೋಡೋಣ ಹೇಗಿರುತ್ತೆ ಇವರ ರಿಯಾಕ್ಷನ್ ನೆಕ್ಸ್ಟ್ ವೀಕ್ ಅಂತ. ನಂತರ ಇನ್ನ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಗೋ ಡಿಜಿಟ್ IPO open ಆಗ್ತಾ ಇದೆ 15ನೇ ತಾರೀಕು, 17ನೇ ತಾರೀಕು ಕ್ಲೋಸ್ ಆಗುತ್ತೆ. ಹಾಗೆ ಆಧಾರ್ housing finance and TBO tech and Indegene, ಈ ಮೂರು IPO ಗಳ ಲಿಸ್ಟಿಂಗ್ ಈ ವಾರ ಇರುತ್ತೆ. ಇದ್ರ ಕಡೆ ಕೂಡ ಗಮನ ಕೊಡಬಹುದು, ಯಾವ ರೀತಿ ಲಿಸ್ಟಿಂಗ್ ಆಗ್ತವೆ ಕಂಪನಿಗಳು ಅಂತ.
ಜೊತೆಗೆ ಗೋ ಡಿಜಿಟ್ ಬಗ್ಗೆ ಸ್ಟಡಿ ಮಾಡಬಹುದು, ಅಪ್ಲೈ ಮಾಡಬೇಕಾ ಬೇಡವಾ ಅಂತ. ನಂತರ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಫ್ರಾಂಕ್ಲಿನ್ ಇಂಡಸ್ಟ್ರೀಸ್ ರೈಟ್ ಇಶ್ಯೂ ಇದೆ ನೋಡಬಹುದು, 13 May EX date ಇದೆ. ಸ್ಟ್ಯಾಂಡರ್ಡ್ ಕ್ಯಾಪಿಟಲ್ ಸ್ಪೆಷಲ್ ಡಿವಿಡೆಂಟ್ ಇದೆ. ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ ನ ಇಂಟೀರಿಯಂ ಡಿವಿಡೆಂಟ್ ಇದೆ, 14 ಎಕ್ಸ್ ಡೇಟ್. ಗ್ರಾವಿಟಾ ಇಂಡಿಯಾದ ಇಂಟೀರಿಯಂ ಡಿವಿಡೆಂಟ್ ಇದೆ, ಅದು ಕೂಡ 14ನೇ ತಾರೀಕಿದೆ. DSJ keep learning right issue ಇದೆ. ಒಮ್ಯಾಕ್ಸ್ ಅಟೋಸ್ ಇಂಟೀರಿಯಂ ಡಿವಿಡೆಂಟ್ ಇದೆ. ಅಡೋರ್ ವೆಲ್ಡಿಂಗ್ ಇಂಟೀರಿಯಂ ಡಿವಿಡೆಂಟ್ ಇದೆ. ಅಪ್ಟಸ್ ವ್ಯಾಲ್ಯೂ ಇಂಟೀರಿಯಂ ಡಿವಿಡೆಂಟ್ ಇದೆ. ಕೆನರಾ ಬ್ಯಾಂಕ್ ನ ಸ್ಟಾಕ್ ಸ್ಪ್ಲಿಟ್ ಇದೆ ಈ ವಾರ 15 ಮೇ ನೋಡಬಹುದು. ಸೊ ಸ್ಟಾಕ್ ಪ್ರೈಸ್ ಅಲ್ಲಿ ಅವತ್ತು ಬದಲಾವಣೆ ಆಗುತ್ತೆ, ಯಾರು ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಅದು ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 2 ರೂಪಾಯಿ ಆಗ್ತಾ ಇದೆ. ಅಂದ್ರೆ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಕೋಫೋರ್ಜ್ ನ ಇಂಟೀರಿಯಂ ಡಿವಿಡೆಂಟ್ ಇದೆ 15ನೇ ತಾರೀಕು. ಹಿಂದೂಸ್ತಾನ್ ಜಿಂಕ್ ಇದು ಕೂಡ ಇಂಟೀರಿಯಂ ಡಿವಿಡೆಂಟ್. IRB ಇನ್ಫ್ರಾದ ಇಂಟೀರಿಯಂ ಡಿವಿಡೆಂಟ್ ಇದೆ. Solara active pharma right issue ಇದೆ. ವಿಜಿ ಫೈನಾನ್ಸ್ ನ ರೈಟ್ ಇಶ್ಯೂ ಇದೆ. TCS ನ ಫೈನಲ್ ಡಿವಿಡೆಂಡ್ ಇದೆ ₹28 16 May. Ador Fintech interim dividend, Advanced Enzyme Technologies interim dividend, Craftsman Automation final dividend, Eastern Sugar Industries resolution plan ಇದೆ. IFL enterprises ನ ರೈಟ್ ಇಶ್ಯೂ ಇದೆ. ನಂತರ ನಿಕೋಪಾಕ್ಸ್ ಇಂಟೀರಿಯಂ ಡಿವಿಡೆಂಟ್, ಹಾಗೆ ವರ್ಧಮಾನ್ ಪಾಲಿಟೆಕ್ಸ್ ಇದರ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ 17ನೇ ತಾರೀಕು. ಸೊ ಅವತ್ತು ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಹಾಗೆ ಟೈಟನ್ ಇಂಟೆಕ್ ನ ರಿಸಲ್ಟ್ ಇದೆ, ಸಾರಿ ರಿಸಲ್ಟ್ ಅಲ್ಲ, ಬೋನಸ್ ಇಶ್ಯೂ ಇದೆ. ಸೊ ಟೈಟನ್ ಶೇರ್ಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಟೈಟನ್ ಇಂಟೆಕ್ ಅಂತ, ಇದು ಬೇರೆ ಕಂಪನಿ. 3:5 ರೇಷಿಯೋದಲ್ಲಿ ಬೋನಸ್ ಇಶ್ಯೂ ಮಾಡ್ತಾ ಇದೆ. ಅಂದ್ರೆ 5 ಶೇರ್ ಇದ್ರೆ 3 ಶೇರುಗಳು ಬೋನಸ್ ಆಗಿ ಸಿಗ್ತಾ ಇದೆ. ಬೋನಸ್, ಸ್ಟಾಕ್ ಸ್ಪ್ಲಿಟ್, ಡಿವಿಡೆಂಡ್ ನ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗ್ಬೇಡಿ. ಅದರಿಂದ ಅಷ್ಟು ದೊಡ್ಡ ಬೆನಿಫಿಟ್ ಏನಾಗೋದಿಲ್ಲ ಶಾರ್ಟ್ ಟರ್ಮ್ ಅಲ್ಲಿ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಅವೆಲ್ಲನೂ ಕೂಡ ಒಳ್ಳೆ ಬೆನಿಫಿಟ್ ಅನ್ನ ತರುತ್ತೆ. As a long term investors ನೀವು ಕಂಪನಿಯ ಬಿಸ್ನೆಸ್ ಅನ್ನು ನೋಡಿ, ಫಂಡಮೆಂಟಲ್ಸ್ ಅನ್ನು ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಸ್ಟಾಕ್ ಸ್ಪ್ಲಿಟ್, ಡಿವಿಡೆಂಡ್, ಬೋನಸ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತರ ಸಿಕ್ಕರೆ ಎಂಜಾಯ್ ಮಾಡಬೇಕು, ಇಲ್ಲ ಅಂದ್ರೆ ಕ್ಯಾಪಿಟಲ್ ಗೇನ್ ಕಡೆ ಗಮನ ಕೊಡಬೇಕು. ನಾವು ಇನ್ವೆಸ್ಟ್ ಮಾಡಿದ ಸ್ಟಾಕ್ ಅಲ್ಲಿ 100 ರೂಪಾಯಿ ಇರುವಂತಹ ಸ್ಟಾಕ್ 200 ರೂಪಾಯಿ ಆಯ್ತಾ, ಖುಷಿ ಪಡಬೇಕು. ಅದ್ರ ಮಧ್ಯೆ 5 ರೂಪಾಯಿ 10 ರೂಪಾಯಿ ಡಿವಿಡೆಂಡ್ ಸಿಗ್ತಾ ಎಂಜಾಯ್ ಮಾಡಬೇಕು. ಸೊ ಡಿವಿಡೆಂಡ್ ಸಿಗ್ಲಿಲ್ವಾ, 100 ರೂಪಾಯಿ ಸ್ಟಾಕ್ 200 ರೂಪಾಯಿ ಆಗಿದೆಯಾ, ಆಲ್ರೆಡಿ 100% ಪ್ರಾಫಿಟ್ ಅಲ್ಲಿ ಇದೀವಿ. ಸೊ ಆ ರೀತಿ ನಾವು ಕಂಟಿನ್ಯೂ ಮಾಡಬೇಕು. ಬರೀ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ನ ಕಾರಣಕ್ಕೆ ಸ್ಟಾಕ್ ಅನ್ನ ಬೈ ಮಾಡಬಾರ್ದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.